ಎರಡು ವಿಭಿನ್ನ ಸಂಸ್ಕೃತಿಗಳ ಸಂಗಮವನ್ನು ಸಂಕೇತಿಸುವ ರೀತಿಯಲ್ಲಿ ಅಮೆರಿಕನ್ ವಧು ರೇಚಲ್ ಚಾರಿಟ್ ಬ್ರೌನ್ ತನ್ನ ಮದುವೆಯ ದಿನದಂದು ಸಾಂಪ್ರದಾಯಿಕ ಬಿಳಿ ಗೌನ್ ಬದಲಿಗೆ ಬಿಳಿ ಲೆಹೆಂಗಾವನ್ನು ಧರಿಸಿ ತನ್ನ ಭಾರತೀಯ ವರ ಅಮರ್ ಚಹಲ್ಗೆ ಸಂತಸದ ಆಶ್ಚರ್ಯ ನೀಡಿದ್ದಾರೆ. ಈ ಭಾವನಾತ್ಮಕ ಕ್ಷಣವನ್ನು ಸೆರೆ ಹಿಡಿದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು, ಒಂದು ದಿನದಲ್ಲಿ 13 ಲಕ್ಷಕ್ಕೂ ಹೆಚ್ಚು ವೀಕ್ಷಣೆಗಳು ಕಂಡುಕೊಂಡಿವೆ. ಈ ಲೇಖನದಲ್ಲಿ ಈ ಸುಂದರ ಘಟನೆಯ ವಿವರಗಳು, ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿಕ್ರಿಯೆಗಳನ್ನು ಮತ್ತು ಅದರ ಸಾಂಸ್ಕೃತಿಕ ಮಹತ್ವವನ್ನು ರಚಿಸಲಾಗಿದೆ. ರೇಚಲ್ ಚಾರಿಟ್ ಬ್ರೌನ್ ತನ್ನ ವರನ ಪಂಜಾಬಿ ಪರಂಪರೆಗೆ ಗೌರವ ಸೂಚಿಸುವ ಸಲುವಾಗಿ ಸಾಂಪ್ರದಾಯಿಕ ಬಿಳಿ ಗೌನ್ ಬದಲಿಗೆ ಒಂದು ಸೊಗಸಾದ ಬಿಳಿ ಲೆಹೆಂಗಾವನ್ನು ಆಯ್ಕೆ ಮಾಡಿದ್ದಾರೆ. ಈ ಲೆಹೆಂಗಾವು ತಿಳಿ ಐವರಿ ಬಣ್ಣದ್ದಾಗಿದ್ದು, ಬಿಳಿ ಮದುವೆಯ ಗೌನ್ನ ಭಾವನೆಯನ್ನು ಉಳಿಸಿಕೊಂಡು ಭಾರತೀಯ ಶೈಲಿಯನ್ನು ಪ್ರತಿಬಿಂಬಿಸಿತು. ರೇಚಲ್ ತನ್ನ ದುಪಟ್ಟಾವನ್ನು ವೇಲ್ನಂತೆ ತಲೆಯ ಮೇಲೆ ಧರಿಸಿದ್ದು, ಎರಡು ಸಂಸ್ಕೃತಿಗಳ ಸಮ್ಮಿಲನವನ್ನು ಸುಂದರವಾಗಿ ತೋರಿಸಿತು. ಈ ಆಯ್ಕೆಯು ಅವರ ವರ ಅಮರ್ ಚಹಾಲ್ಗೆ ಒಂದು ಭಾವನಾತ್ಮಕ ಆಶ್ಚರ್ಯವನ್ನು ಒಡ್ಡಿತ್ತು. ತಮ್ಮ ವಧುವನ್ನು ಲೆಹೆಂಗಾದಲ್ಲಿ ನೋಡಿ ಕಣ್ಣೀರು ಸುರಿಸಿದ್ದಾರೆ.